ತರಗತಿ ಹೇಮಾವತಿ ವಿಭಾಗದ ಆಯುಷ್ ಕಲಗಟ್ಟಿ ಹಾಗೂ ಅದಿತಿ. ನಮ್ಮ ಸಂಪ್ರದಾಯವನ್ನು ಪ್ರತಿಬಿಂಬಿಸುವ ರೇಷ್ಮೆ ಸೀರೆ, ಪಂಚೆ, ಶಲ್ಯ ಹಾಗೂ ಪೇಟ ಉಡುಗೆಗೆ ಅದರದೇ ಆದ ಮಹತ್ವವಿದೆ. ಅಂತಹ ಉಡುಪನ್ನು ತೊಟ್ಟು ಬರಲಿರುವ ಮಕ್ಕಳಿಗೆ ನಮನಗಳು. ಎರಡನೇ ತರಗತಿ ನೇತ್ರಾವತಿ ವಿಭಾಗದ ಮನೀಶ್ ಹಾಗೂ ಚಂದನಶ್ರೀ. ಇಳಕಲ್ ಸೀರೆ ಹಾಗೂ ಜುಬ್ಬಾ ಪಂಚೆಯೊಂದಿಗೆ ಗೌರವಪೂರ್ವಕವಾಗಿ ನಿಮ್ಮ ಮುಂದೆ ಬರಲಿರುವ ಮಕ್ಕಳಿಗೆ ಗೌರವ ನಮನಗಳು. ಎರಡನೇ ತರಗತಿ ಶರಾವತಿ ವಿಭಾಗದ ಸಕ್ಷಮ್ ಹಾಗೂ ಶ್ರೀರಕ್ಷಾ. ವೀರತ್ವ, ಶೌರ್ಯ, ಸಾಹಸ ಎಂದ ತಕ್ಷಣ ನಮಗೆಲ್ಲ ನೆನಪಾಗುವುದು ಕೊಡಗು. ಕೊಡಗಿನ ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಟು ನಿಮ್ಮ ಮುಂದೆ ಬರಲಿರುವ ಮಕ್ಕಳಿಗೆ ವೀರ ನಮನಗಳು. ಎರಡನೇ ತರಗತಿ Vedavathi ವಿಭಾಗದ ಯಶ್ವಿನ್ ಕೆವಿ ಹಾಗೂ ವೇದಿಕಾ. ಇದೀಗ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ ಮಕ್ಕಳು ಈ ಕರ್ನಾಟಕದ ಸ್ವದೇಶಿ ಉಡುಪುಗಳನ್ನು ತೊಟ್ಟು ನಮ್ಮ ನಾಡಿನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಿದ್ದಾರೆ. ಇದನ್ನು ನಾವೆಲ್ಲರೂ ಗೌರವಿಸೋಣ ಹಾಗೂ ನಮ್ಮ ನಾಡಿನ ಸ್ವದೇಶಿ ಉಡುಪನ್ನೇ ಧರಿಸೋಣ ಹಾಗೂ ನಮ್ಮತನವನ್ನು ಮೆರೆಯೋಣ. ಸ್ವದೇಶಿ ವಸ್ತುಗಳನ್ನೇ ಖರೀದಿಸೋಣ, ಸ್ವದೇಶಿ ಉಡುಪುಗಳನ್ನೇ ಧರಿಸೋಣ, ನಮ್ಮ ದೇಶವನ್ನು ಶ್ರೀಮಂತಗೊಳಿಸೋಣ. ಜೈ ಭುವನೇಶ್ವರಿ ಮಾತೆ. ಧನ್ಯವಾದಗಳು.